ಕೊರೋನಾ ಅನ್ನುವಂತಹ ಮಹಾಮಾರಿ ಎಲ್ಲ ಕಡೆ ಬಂದಾಗ ಮಕ್ಕಳಿಗೆ ಯಾವ ಥರ ಕಲಿಸಬೇಕು ಅನ್ನೋದು ನಮ್ಮ ಟೀಚರ್ಸ್ ಅವರ ತಲೆಗೆ ಬಂದಾಗ ನಾನು ಉಪಯೋಗಿಸಿದಂಥ ಒಂದು ಅಸ್ತ್ರ ಅಂತ ಹೇಳಿದರೆ ಹಾಡು ಅಭಿನಯದ ಮೂಲಕ ಮಕ್ಕಳಿಗೆ ಅಕ್ಷರಗಳನ್ನು ಕಲಿಸುವಂಥದ್ದು. ಈಗಿನ ಹೆಚ್ಚಿನ ಶಾಲೆಗಳಲ್ಲಿ ನಾನು ಕಂಡಿರೋ ಪ್ರಕಾರ ಹೊಸ ಹೊಸತನವನ್ನು ಕಲಿತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ ಮಕ್ಕಳಿಗೆ. ಸ್ವಲ್ಪ ಓದೋದ್ರಲ್ಲಿ ಕಡಿಮೆ ಅಂಕಗಳನ್ನು ತೆಗೆಯುವ ಮಕ್ಕಳಿಗೆ ಜಾಸ್ತಿ ನಾವು ಒತ್ತನ್ನು ಕೊಡಬೇಕು. ಆಗ ಪೇರೆಂಟ್ಸ್ಗೂ ಖುಷಿ ಆಗ್ತದೆ, ನಮಗೂ ಒಂದು ನಾವೇನೋ ಕಲಿಸಿದ್ದೇವೆ ಅನ್ನುವಂಥ ಒಂದು ಸಮಾಧಾನ ಕೂಡ ಆಗ್ತದೆ. ಮಕ್ಕಳು ಓಡಿ ಬರ್ತಾರೆ, ಸೆಲ್ಫಿ ತಗೊಳ್ತಾರೆ. ಸೊ ಸೆಲೆಬ್ರಿಟಿ ಪಟ್ಟ ನನಗೆ ಯಾವತ್ತೂ ಬೇಡ ಅಂತ ನಾನು ಹೇಳುವಂಥದ್ದು ಅಷ್ಟೇ.
ಪ್ರಿಯ ವೀಕ್ಷಕರೇ ನಮಸ್ತೆ. ಕಲಿಕೆ ಎನ್ನುವಂಥದ್ದು ಯಾವತ್ತೂ ಕೂಡ ಖುಷಿಯಾಗಿರಬೇಕು, ಖುಷಿ ಖುಷಿಯಿಂದ ಮಕ್ಕಳು ಕಲಿಬೇಕು, ಸಾಧನೆಯನ್ನು ಮಾಡಬೇಕು. ನನ್ನ ಜೊತೆ ಈಗ ಇರುವವರು ಇಂಥ ಒಂದು ಖುಷಿಯಿಂದ ಮಕ್ಕಳನ್ನು ಕಲಿಸ್ತಾ ಇರುವಂಥ ಅವರ ವಿದ್ಯಾರ್ಥಿಗಳನ್ನು ಮಾತ್ರ ಅಲ್ಲ, ಸಾಮಾಜಿಕ ಜಾಲತಾಣದ ಮೂಲಕ ಇಡೀ ಜಗತ್ತಿನ ಇಂಥ ವಿದ್ಯಾರ್ಥಿಗಳನ್ನು ಕಲಿಸ್ತಾ ಬೆಳೆಸ್ತಾ ಖುಷಿಪಡಿಸ್ತಾ ಇರುವಂಥವರು ವಂದನಾ ರೈ ಅವರು. ಇವತ್ತು ಬೆಳ್ಳಾರೆಗೆ ಬಂದಿದ್ದಾರೆ, ನಮ್ಮ ತಾಲೂಕಿಗೆ ಬಂದಿದ್ದಾರೆ. ಮೇಡಮ್ ನಮಸ್ತೆ, ಸ್ವಾಗತ.
ನಮಸ್ತೆ ಸರ್, thank you.
ಬೇಸಿಗೆ ಶಿಬಿರಗಳು ನಡೀತಾ ಇದೆ, ಸಂಪನ್ಮೂಲ ವ್ಯಕ್ತಿಯಾಗಿ ಬರ್ತಾ ಇದ್ದೀರಿ. ಅದರ ಜೊತೆಗೆ ಇತ್ತೀಚಿನ ಅನೇಕ ವರ್ಷಗಳಿಂದ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಒಂದು ವಿದ್ಯಾರ್ಥಿಗಳನ್ನು ತುಂಬ ಪಾಸಿಟಿವ್ ಆಗಿ ಬೆಳೆಸ್ತಾ ಇದ್ದೀರಿ. ಒಂದಷ್ಟು ತಮ್ಮ ವೈಯಕ್ತಿಕವಾದ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡುವುದಾದ್ರೆ.
ನಮಸ್ತೆ, ನನ್ನ ಹೆಸರು ವಂದನಾ ರೈ, ಕಾರ್ಕಳ ನನ್ನೂರು, ಅದರಲ್ಲೂ ನಲ್ಲೂರು ನನ್ನ ಗ್ರಾಮ. ಕೊರೋನಾ ಅನ್ನುವಂತಹ ಮಹಾಮಾರಿ ಎಲ್ಲ ಕಡೆ ಬಂದಾಗ ಮಕ್ಕಳಿಗೆ ಯಾವ ಥರ ಕಲಿಸಬೇಕು ಅನ್ನೋದು ನಮ್ಮ ಟೀಚರ್ಸ್ ಅವರ ತಲೆಗೆ ಬಂದಾಗ ನಾನು ಉಪಯೋಗಿಸಿದಂಥ ಒಂದು ಅಸ್ತ್ರ ಅಂತ ಹೇಳಿದರೆ ಹಾಡು ಅಭಿನಯದ ಮೂಲಕ ಮಕ್ಕಳಿಗೆ ಅಕ್ಷರಗಳನ್ನು ಕಲಿಸುವಂಥದ್ದು. ಅದು ಎಷ್ಟರ ಮಟ್ಟಿಗೆ ಪ್ರಚಲಿತದಲ್ಲಿ ಈಗ ಇದೆ ಅಂತ ಹೇಳಿದರೆ ಎಲ್ಲ ಶಾಲೆಯ ಟೀಚರ್ಸ್ ಡಾನ್ಸ್ ಹಾಡುಗಳ ಮುಖಾಂತರವೇ ಮಕ್ಕಳಿಗೆ ಕಲಿಸ್ತಾ ಇದ್ದಾರೆ. ಮ್ಯಾನೇಜ್ಮೆಂಟಲ್ಲಿ ಮೀಟಿಂಗ್ ಆಗುವಾಗ ಹೇಳ್ತಾರಂತೆ ಮ್ಯಾನೇಜ್ಮೆಂಟ್ನವರು, ಅಲ್ಲಿ ವಂದನಾ ಟೀಚರ್ ಅಂತ ಇದ್ದಾರೆ, ಅವ್ರ ಥರ ವಿಡಿಯೋ ಯಾಕೆ ನೀವು ಮಾಡಬಾರ್ದು ಮಕ್ಕಳ ಜೊತೆ ಅಂತ. ತುಂಬ ಖುಷಿ ಆಗ್ತಾ ಇದೆ, ಯಾಕಂದರೆ ಟೀಚರ್ಸ್ ಮುಂದೆ ಬಂದಿದ್ದಾರೆ. ಮುಂಚೆ ಎಲ್ಲ ಅವರೆಲ್ಲ ಅವರ ಪ್ರತಿಭೆಗಳು ಏನೇ ಇದ್ರು, ಅವರ ಟ್ಯಾಲೆಂಟೆಡ್ ಇದ್ದರೂ ಕೂಡ ಒಂದು ಮೂಲೆಯಲ್ಲಿ ಇರ್ತಾ ಇದ್ರು, ಮಕ್ಕಳಿಗೆ ಮಾತ್ರ ಸೀಮಿತ ಆಗಿದ್ರು. ಆದರೆ ಈಗಿನ ಹೆಚ್ಚಿನ ಶಾಲೆಗಳಲ್ಲಿ ನಾನು ಕಂಡಿರೋ ಪ್ರಕಾರ ಹೊಸ ಹೊಸತನವನ್ನು ಕಲಿತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ ಮಕ್ಕಳಿಗೆ. ಇದೊಂದು ಒಳ್ಳೆಯ ಪಾಠ ಕೂಡ ಆಗುದು, ಮಕ್ಕಳಿಗೆ ಆಟದ ಜೊತೆ ಪಾಠವನ್ನು ಕಲಿಯುವಂತಹ ಒಂದು
ಈ ಕಲೆ ಜೊತೆಗೆ ಅವರ ಕಲಿಕೆ ಕೂಡ ತುಂಬ ಖುಷಿಯಾಗಿ ಅವರು ಅದನ್ನು ಅನುಭವಿಸ್ತಾರೆ.
ಖುಷಿಯಲ್ಲಿ ಕಲಿತಾರೆ. ಹೌದು ಹೌದು,
ವಿದ್ಯಾರ್ಥಿಗಳಿಂದ ಹೇಗೆ ಪ್ರತಿಕ್ರಿಯೆ ಬಂದಿದೆ?
ತುಂಬ ಚೆನ್ನಾಗಿ ಬಂದಿದೆ ಸರ್. ಯಾಕಂತ ಹೇಳಿದ್ರೆ ಈಗ ರಜೆ ಬಿಟ್ಟು ಹೋಗುವಾಗ ಮಕ್ಕಳು ಹೋಗ್ಲಿಕ್ಕೆ ಮನಸ್ಸಿಲ್ಲ. ಟೀಚರ್ ಯಾವಾಗ ನೀವು ಯಾವಾಗ ಸಿಗ್ತೀರಿ, ಫೋನಲ್ಲಿ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಅಕಸ್ಮಾತ್ ಸ್ವಲ್ಪ ಓದಿನಲ್ಲಿ ಹಿಂದೆ ಇದ್ದಂತಹ ಮಕ್ಕಳಿಗೆ ನಾನು ಹೇಳಿದ್ದೇನೆ, ಇಷ್ಟು ಗಂಟೆ ಒಳಗಡೆ ನೀವು ಬರೆದು ಕಲಿಸಬೇಕು, ಯಾಕಂದರೆ ನೆಕ್ಸ್ಟ್ ಕ್ಲಾಸಿಗೆ ಹೋಗಬೇಕಾದ್ರೆ ನಿಮಗೆ ಅದು ಬಂದಿರಬೇಕು, ಎಲ್ಲರ ಥರ ನೀವು ಇರಬೇಕು ಅಂತ. ಅವರನ್ನು ನಾವು ಯಾವಾಗ ಹುರಿದುಂಬಿಸ್ತೇವೋ ಈ ರಜಾ ಸಮಯದಲ್ಲಿ ಸ್ವಲ್ಪ ಓದೋದ್ರಲ್ಲಿ ಕಡಿಮೆ ಅಂಕಗಳನ್ನು ತೆಗೆಯುವ ಮಕ್ಕಳಿಗೆ ಜಾಸ್ತಿ ನಾವು ಒತ್ತನ್ನು ಕೊಡಬೇಕು. ಆಗ ಪೇರೆಂಟ್ಸ್ಗೂ ಖುಷಿ ಆಗ್ತದೆ, ನಮಗೂ ಒಂದು ನಾವೇನೋ ಕಲಿಸಿದ್ದೇವೆ ಅನ್ನುವಂಥ ಒಂದು ಸಮಾಧಾನ ಕೂಡ ಆಗ್ತದೆ.
ಮಕ್ಕಳು ಮಾತ್ರ ಬದಲಾದಲ್ಲ, ವಂದನಾ ಮೇಡಮ್ ಕೂಡ ಒಂದು ಸೆಲೆಬ್ರಿಟಿ ಆಗಿದ್ದೀರಾ ಅಂತ ಅಲ್ವಾ?
<laughs> ನಾನು ಸೆಲೆಬ್ರಿಟಿ ಅಂತ ಯಾವತ್ತೂ ಒಪ್ಕೊಳ್ಳೋದಿಲ್ಲ ಸರ್. ಸೆಲೆಬ್ರಿಟಿ ನನ್ನನ್ನು ಎಲ್ಲಿ ನೋಡಿದ್ರು ನಮ್ಮ ಜನಗಳು ಪರಿಚಯ ಮಾಡ್ಕೊಳ್ತಾರೆ, ಮಕ್ಕಳು ಓಡಿ ಬರ್ತಾರೆ, ಸೆಲ್ಫಿ ತಗೊಳ್ತಾರೆ. ಸೊ ಸೆಲೆಬ್ರಿಟಿ ಪಟ್ಟ ನನಗೆ ಯಾವತ್ತೂ ಬೇಡ ಅಂತ ನಾನು ಹೇಳುವಂಥದ್ದು ಅಷ್ಟೇ.
ಇದೇ ಖುಷಿ ಅಲ್ವಾ?
ಖಂಡಿತ.
ಮಕ್ಕಳು ಹೀಗೆ ಬೆಳಿಬೇಕು, ಕಲಿಬೇಕು ಅಲ್ವಾ?
ಹೌದು ಹೌದು.
ನಿಮ್ಮ ಈ ಒಂದು ಪ್ರಯತ್ನ ಇನ್ನಷ್ಟು ಒಳ್ಳೆಯದಾಗಲಿ, ಯಶಸ್ಸು ಸಿಗಲಿ ಅನ್ನುವುದು ನಮ್ಮ ಆಶಯ ಕೂಡ.
Thank you, thank you so much sir.
ಇದು ವಂದನಾ ರೈ ಅವರ ಮಾತುಗಳು. ಹಾಡುಗಳ ಮೂಲಕ, ನೃತ್ಯದ ಮೂಲಕ ವಿದ್ಯಾರ್ಥಿಗಳಲ್ಲಿ ಹೊಸ ಕಲಿಕೆಗೆ ಒಂದು ಹಾದಿಯನ್ನು ನಿರ್ಮಾಣ ಮಾಡಿದವರು ಮತ್ತು ಇವತ್ತು ಆ ಹಾದಿಯಲ್ಲಿ ನೂರಾರು ಶಿಕ್ಷಕರು ಬಂದಿದ್ದಾರೆ ಎನ್ನುವುದು ತುಂಬ ಖುಷಿಯ ಸಂಗತಿ ಕೂಡ. ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ ಈ ಬೆಳ್ಳಾರೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾ ಕುಮಾರ್ ನಾಯಕರ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.